ಈಗ ಏನು ನಿನ್ನೆ ನಡೆದಿರ್ತಕ್ಕಂಥ H Gollahalli ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯನ್ನ ಯಾವತ್ತೂ ನಡೀಬೇಕಾಗಿದ್ದು, ಅಲ್ಲಿಯ ಒಂದು ಮತದಾರ ಪಟ್ಟಿನಲ್ಲಿ ಗೊಂದಲಗಳು ಇದೆ ಅಂತ ಹೇಳ್ಬಿಟ್ಟು AR ಮಟ್ಟದಕ್ಕೆಲ್ಲ ಇದಾಗಿ ಅಲ್ಲೆಲ್ಲ ತನಿಖೆ ಆಗಿ ಕೊನೆಯ ಹಂತದಲ್ಲಿ ಮತ್ತೆ ಚುನಾವಣೆ ಮುಂದೂಡಿಯಾಗಿ ಆದ ಕಾರಣಗಳಿಂದ ಇದು ತಡೆಯಾಗಿತ್ತು. ಏನು ಜಗದೀಶ್ ಅವರು ಆ ಒಂದು ಭಾಗದಲ್ಲಿ ಕಾಂಗ್ರೆಸ್ ತೊರೆದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದರು. ಅವತ್ತಿಂದನೂ ಸಹ ಅವರು ಪಕ್ಷದ ಸಂಘಟನೆಯನ್ನ ತೊಡಸ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಇರ್ತಕ್ಕಂಥ ನಮ್ಮ ಪಕ್ಷದಲ್ಲಿ ಇದ್ದಂಥ ಮುಖಂಡರು ಮತ್ತು ಅಲ್ಲಿ ಬಂದಿರತಕ್ಕಂಥವ್ರು ಇವರೆಲ್ಲಾನು ನಾನು ಚುನಾವಣೆ ಸಂದರ್ಭ ಕೇಳ್ತಾ ಯಾವ ರೀತಿ ಇದೆ ಅಂತಂದ್ರೆ ಅವ್ರು ಏನು ಗುಟ್ಟು ಬಿಡ್ಕೊಡೋದು, ಯಾವಾಗಲೇ ಕೇಳಿದ್ರು ನಾವು ಹಿನ್ನಡೆ ಇರೋ ರೀತಿನೇ ನಮ್ಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಆದ್ರೆ ಚುನಾವಣೆ ಫಲಿತಾಂಶ ಬಂದಾಗ ಯಾವುದೇ ಹೋದ ಒಂದು ವಿಧಾನಸಭೆ ಚುನಾವಣೆ ಆಗ್ಬೋದು, ಲೋಕಸಭಾ ಚುನಾವಣೆ ಆಗ್ಬೋದು, ಅವಾಗ ಕೇಳಿದಾಗ್ಲೂ ಅವರು ನಮ್ಗೆ ಮಾಹಿತಿ ಏನ್ ಕೊಡ್ತಾರೆ ಅಂತಂದ್ರೆ ನಾವು ಅಲ್ಲಿ ಹಿಂದೆ ಇದ್ದೀವಿ ಅನ್ನೋ ರೀತಿಯಲ್ಲೇ ಮಾಹಿತಿ ಕೊಡ್ತಾರೆ. ಚುನಾವಣೆ ಫಲಿತಾಂಶ ಬಂದ್ಮೇಲೆ ಅದು ಬಹಳ ಎಲ್ರಿಗೂ ಆನಂದ ಆಗೋ ರೀತಿ ತಗೊಂಡ್ಬರ್ತಾರೆ. ಅವರ ಒಂದು ಜಗದೀಶು ಮತ್ತು ಶ್ರೀನಾಥ್ ಮತ್ತೆ ಎಲ್ಲ ತಂಡ ಏನಿದೆ ಎಲ್ರೂ ಅವ್ರಿಗೆ ಮತ್ತು ನೂತನವಾಗಿ ಏನು ಆಯ್ಕೆ ಆಗಿದ್ರೆ ಎಲ್ಲ ನಿರ್ದೇಶಕರು, ಗ್ರಾಮಸ್ಥರಿಗೂ ಎಲ್ರಿಗೂ ಸಹ ನಾವು ಮೊದಲನೇದಾಗಿ ಪಕ್ಷದ ವತಿಯಿಂದ ಅವರೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಯಾಕೆಂತಂದ್ರೆ ಮೊದಲಿನಿಂದನೂ ಅಲ್ಲಿ ಇರ್ತಕ್ಕಂಥ H Gollahalli ಮತ್ತು ದುಗ್ಗಸಂದ್ರ ಹೋಬಳಿ ಏನಿದೆ ಅಂತಂದ್ರೆ ಜನತಾ ಪರಿವಾರದ ಅಲ್ಲಿ ಒಂದು ಇದ್ದಂತ ಒಂದು ಗ್ರಾಮಗಳು ಇವತ್ತು ಅದನ್ನ ಅದೇ ರೀತಿಯಲ್ಲಿ ಉಳಿಸ್ಕೊಂಡ್ ಬರೋದಕ್ಕೆ ಎಲ್ಲರೂ ಏನ್ ಶ್ರಮ ಹಾಕಿದ್ದಾರೆ ಅದಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಧನ್ಯವಾದಗಳು ತಿಳಿಸ್ತಾ, ಅದ್ರ ಜೊತೆಗೆ ಇವತ್ತು ಏನು ನೂತನ ಆಡಳಿತ ಮಂಡಳಿ ನಮ್ಮ ನಾಗರಾಜಣ್ಣವರ ನೇತೃತ್ವದಲ್ಲಿ ಮತ್ತು ಶಾಸಕರ ಒಂದು ಸಹಕಾರದಿಂದ ಏನು ನೀವೆಲ್ಲ ಜೈಬೇರಳಾಗಿ ಬಂದಿದ್ದೀರಿ. ಒಳ್ಳೆಯ ಇವತ್ತು ನಾಗರಾಜಣ್ಣವ್ರು ಹೇಳ್ದಂಗೆ ಪ್ರಥಮ ನಮ್ಮ ತಾಲೂಕಿಗೆ ಪ್ರಥಮ ನಿರ್ದೇಶಕರು ನೀವು ಆ ಒಂದು H ಗೊಲ್ಲಹಳ್ಳಿಯಿಂದಾನೇ ಆಯ್ಕೆಯಾಗಿರ್ತಕ್ಕಂಥವ್ರು. ಅದಾದ್ಮೇಲೆ ಮತ್ತೆ ಮಣ್ಕಲ್ ವೆಂಕಟೇಶಣ್ಣವರು, ನಾಗರಾಜಣ್ಣವರು, ಇತರೆ ಬೇರೆಯವರೆಲ್ಲರೂ ಆಗಿತ್ತು. ಆದ್ರಿಂದ ಅಂತ ಒಂದು ಸೊಸೈಟಿನ ಇವತ್ತು ನೀವು ಮಾದರಿಯಾಗಿ ಆಗೋದಿಕ್ಕೆ ಎಲ್ಲ ಶ್ರಮಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ನಿಮ್ಗೆಲ್ರಿಗೂ ಶುಭಾಶಯಗಳನ್ನ ತಿಳಿಸ್ತಾ ನಾನು ಮಾತು.